Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರಿ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. 77 portal manifestation workshop ಯಾರೆಲ್ಲ ಜಾಯಿನ್ ಆಗೋಕ್ಕಾಗಿಲ್ವೋ, ಅಗೇನ್ 16th July ಅದೇ ಸೇಮ್ ಟೆಕ್ನಿಕ್ಸ್ ಮತ್ತು ವರ್ಕ್ಶಾಪ್ನ ನಾನು ಮಾಡ್ತಿದ್ದೀನಿ. ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಕೈಂಡ್ಲಿ ಜಾಯಿನ್ ಅಂತ ಹೇಳ್ತೀನಿ. ಹಾಗೆಯೇ ಮ್ಯಾಜಿಕ್ ಜಾರ್ಸ್, ಯಾರಿಗೆ ಮ್ಯಾಜಿಕ್ ಜಾರ್ಸ್ ಪ್ರಿಪೇರ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯೋ ನಿಮ್ಮ ಓನ್ ಮ್ಯಾಜಿಕ್ ಜಾರ್ಸ್ನ ನೀವು ಪ್ರಿಪೇರ್ ಮಾಡ್ಕೋಬಹುದು. ಅದರದ್ದು ವರ್ಕ್ಶಾಪ್ ನಾನು ಮಾಡ್ತಾ ಇದ್ದೀನಿ. ಯಾರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನನ್ನ ವಾಟ್ಸಪ್ ನಂಬರ್ ಇದೆ, ಅಲ್ಲಿಗೆ ಮೆಸೇಜ್ ಮಾಡಿ. 2 ಡೇಸ್ ವರ್ಕ್ಶಾಪ್ ಇರುತ್ತೆ ಮ್ಯಾಜಿಕ್ ಜಾರ್ದು. ಇವತ್ತಿನ topic yes or no reading ಆಗಿರುತ್ತೆ. ಇದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ನೋಟಿಸ್. ರಾಖಿ ಹಬ್ಬ ನಿಮಗೆಲ್ಲ ಗೊತ್ತು, ಈ ಮಂತಲ್ಲಿ ರಾಖಿ ಹಬ್ಬ ಇದೆ. ಅಡ್ವಾನ್ಸ್ ಆಗಿಯೇ ನಾನು ರಾಖಿ ನಿಮಗೆ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ರಾಖಿ ಪರ್ಚೇಸ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ you can purchase. ಈ ರೀತಿಯಾಗಿ ಇದೆ, ಒಂದು ಇವಿಲೈ ಯೂಸ್ ಮಾಡಿ ರಾಖಿ ಮಾಡಿರೋವಂಥದ್ದು ಆ್ಯಂಡ್ ಬುದ್ಧ ಫೇಸ್ ಇದೆ. ಇದರಿಂದ ನೀವು ಯಾರಿಗೆ ರಾಖಿ ಕಟ್ತಿರೋ ಅವರಿಗೆ ಕೆಟ್ಟ ದೃಷ್ಟಿಯಿಂದ ಅವರು ಪಾರಾಗೋದಕ್ಕೆ ಅಥವಾ ಪ್ರೊಟೆಕ್ಷನ್ನಿಗೋಸ್ಕರ, ನೆಗೆಟಿವ್ ಎನರ್ಜೀಸಿಂದ ಪ್ರೊಟೆಕ್ಷನ್ ಸಿಗತ್ತೆ. ಅದಕ್ಕೋಸ್ಕರ ಈ ಕ್ರಿಸ್ಟಲ್ ರಾಖಿನ ನಾನು ಮಾಡಿಸಿರೋ ಅಂಥದ್ದು. ಯಾರಿಗೆ ಪರ್ಚೇಸ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಪರ್ಚೇಸ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನನ್ನ ಫೋನ್ ನಂಬರ್ ಕೊಟ್ಟಿದ್ದೀನಿ. ಇನ್ನೂ ಒಂದು ಟೈಪ್ ಇದೆ, ಎರಡೇ ಟೈಪ್ ನಾನು ಮಾಡಿಸಿರೋದು. ಇದು ಸಹ ಕ್ರಿಸ್ಟಲ್ ಬ್ರಾಸ್ಲೆಟ್. ಇದರಲ್ಲಿ ಲವ್, ಎಮೋಷನ್, will power ಮೂರು ಕಂಬೈನ್ ಆಗಿರುವಂಥ ಬ್ರಾಸ್ಲೆಟ್ ಇದು. ಇದರಲ್ಲಿ amethyst, rose quartz and ಓಪಲೈಟ್ನ use ಮಾಡಿದ್ದೀವಿ. ಸೊ ಇದು ಲವ್, ಎಮೋಷನ್ ಮತ್ತು ಇಂಟ್ಯೂಷನ್ನು ಹೆಚ್ಚು ಮಾಡುತ್ತೆ. ಎಗೇನ್ ಅವ್ರಿಗೊಂದು ಪ್ರೊಟೆಕ್ಷನ್ ಕೊಡುತ್ತೆ. ಸೊ ಈ ರಾಖಿನಾದರೂ ನೀವು ಪರ್ಚೇಸ್ ಮಾಡಬಹುದು.
ಎರಡು ಟೈಪ್ಸಲ್ಲಿ ಇದೆ. ಒಂದು ಇವಿಲೈ ರಾಖಿ, ಇನ್ನೊಂದು ಈ ರೀತಿ ಕ್ರಿಸ್ಟಲ್ ಮಿಕ್ಸ್ ಇರುವಂಥ ರಾಖಿ ಇದೆ. ಬೇಕಾದವರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ರಾಖಿನ ಪರ್ಚೇಸ್ ಮಾಡ್ಬೋದು. ನೀವು ಬೇಗ ಆರ್ಡ್ರ್ ಮಾಡಿ ಬೇಗ ತೊಗೊಂಡ್ರೆ ರಾಖಿ ಹಬ್ಬದಷ್ಟೊತ್ತಿಗೆ ರೀಚ್ ಆಗುತ್ತೆ. ಆಮೇಲೆ ನೀವು ನೆಕ್ಸ್ಟ್ ವೀಕ್ ಮಾಡೋಕ್ಕೆ ಹೋದರೆ again it will take 4 days shipping. ಆಮೇಲೆ ಮೇಡಮ್ ಅರ್ಜೆಂಟ್ ಕಳಿಸಿ ಅಂತೀರಾ, ಬೇರೆ ಬೇರೆ ದೂರ ದೂರ ಊರಿಗೆ ಒನ್ ಡೇಯಲ್ಲಿ ಶಿಪ್ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅಟ್ಲೀಸ್ಟ್ ಬುಕ್ ಮಾಡಿ. ಆಮೇಲೆ ನೀವು ತಗೊಳ್ಳೋದು ಅದು ಸೆಕೆಂಡರಿ. ಬಟ್ ಈಗ ಬುಕ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಬೇಗ ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಇದು ರಾಖಿ ಬಗ್ಗೆಯ ಮಾಹಿತಿ ಆಗಿತ್ತು. ಒಂದು ಈ ಟೈಪ್ ಇದೆ, ಇನ್ನೊಂದು ಈ ಟೈಪ್ ಇದೆ. ಓಕೆ, ಸೊ ಈಗ ಸದ್ಯಕ್ಕೆ ನಿಮ್ಮನ್ನು ಕನ್ಫ್ಯೂಸ್ ಮಾಡ್ತಿರುವಂತಹ ಅಥವಾ ನಿಮಗೆ ಪ್ರಾಬ್ಲಮೆಟಿಕ್ ಅನ್ನಿಸ್ತಾ ಇರುವಂತಹ ವಿಷಯದ ಬಗ್ಗೆ ಎಸ್ ಆರ್ ನೋ ರೀಡಿಂಗ್ ಮಾಡ್ತಿದ್ದೀನಿ. ಯಾವುದಾದ್ರೂ ಮೂರು ಪ್ರಶ್ನೆನ ನಿಮ್ಮ ಮನಸ್ಸೊಳಗೆ ಇಟ್ಕೋಬಹುದು ಅಥವಾ ಒಂದು ಪ್ರಶ್ನೆನಾದರೂ ಇಟ್ಕೋಬಹುದು. ಅದ್ರ ಬಗ್ಗೆ ಎಸ್ ಆರ್ ನೋ ಏನು ಬರುತ್ತೆ ಅನ್ನೋದನ್ನು ನಾನಿಲ್ಲಿ ರೀಡ್ ಮಾಡ್ತೀನಿ. ಹಾಗೇನೆ ನೀವು ಇಲ್ಲಿ ಏನಾದರೂ ನೆಗೆಟಿವ್ ಬಂತು, ಅಕಸ್ಮಾತ್ ನೋ ಅಂತ ಬಂತು ಅಂದರೆ ಯಾಕೆ ನೋ ಬರ್ತಿದೆ ಅನ್ನೋದಕ್ಕೂ ಒಂದು ಕ್ಲಾರಿಟಿ ಕಾರ್ಡ್ ತೆಗಿತೀನಿ ನಾನು. ದಯವಿಟ್ಟು ಒಂದು ಪ್ರಶ್ನೆಗೆ ಮಾತ್ರ ಇಟ್ಕೊಳ್ಳಿ. ನಾನು 3 ಅಂತ ಹೇಳಿದೆ, ಸಾರಿ, 5 ಕಾರ್ಡ್ಸ್ ತೆಗಿತೀನಿ, not 3, 5 cards ತೆಗಿತೀನಿ. ಸೊ 1 2, ಸಾರಿ ಹಂಗಲ್ಲ, ಒಂದು ನಿಮಿಷ, thank you. 1 2 3 4 5. Okay, ಬೇಕಂದರೆ ವಿಡಿಯೋನ ಪಾಸ್ ಮಾಡಿ 2 ನಿಮಿಷ ಮೆಡಿಟೇಟ್ ಮಾಡಿ ಒಂದು ಕಾರ್ಡನ್ನ ಚೂಸ್ ಮಾಡಿ. ನಿಮಗೆ ಕನ್ಫ್ಯೂಸ್ ಆಗ್ತಿರುವಂಥ ಕ್ವಶನ್ ಬಗ್ಗೆ ಯೋಚನೆ ಮಾಡ್ತಾ ಈಗ ನಿಮಗೆ ಡಿಸ್ಟರ್ಬಿಂಗ್ ಅನ್ನಿಸ್ತಾ ಇರುವಂಥ ವಿಷಯದ ಬಗ್ಗೆ ನಂಬರ್ 1 ಯಾರು ಚೂಸ್ ಮಾಡಿದ್ರಿ? ಎಸ್ ಆರ್ ನೋ? ನೋ ಅನ್ನುವಂಥ ಆನ್ಸರ್ ಬರ್ತಾ ಇದೆ. ಯಾಕೆ ನೋ? ಓಕೆ, ಇದು ಮೇ ಬಿ ನೀವು ಥರ್ಡ್ ಪಾರ್ಟಿ ವಿಷಯವಾಗಿ ಕೇಳಿರಬಹುದು, ಅಥವಾ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯ ಯಾರೋ ಒಬ್ಬರು ಇನ್ವಾಲ್ವ್ ಆಗಿದ್ದಾರೆ, ಅದರಿಂದ ನಿಮ್ಮ ಪ್ರೀತಿಗೆ ಎಫೆಕ್ಟ್ ಆಗ್ತಿದೆ, ಆ ಒಂದು ವ್ಯಕ್ತಿ ದೂರ ಆಗ್ಬಿಡ್ತಾರಾ, ಆ ಥರ ಏನಾದರೂ ನೀವು ಕೇಳಿರಬಹುದು, ಎಸ್ ಆರ್ ನೋ. ಅಥವಾ ನಮ್ಮಿಬ್ಬರ ಮದುವೆ ಆಗುತ್ತಾ, ಆ ಥರನೂ ಕೇಳಿರಬಹುದು ನೀವು. The answer is no. No ಯಾಕೆ ಅಂದರೆ ಅದರಲ್ಲಿ ಬೇರೆಯವರ ಎನರ್ಜಿ ಇನ್ವಾಲ್ವ್ ಆಗಿದೆ. ಈಗ ಸದ್ಯಕ್ಕೆ ನೋ ಅಂತ ಇದೆ, ಮೇ ಬಿ ಇನ್ನು ಫ್ಯೂಚರಲ್ಲಿ ಎಸ್ ಆಗಬಹುದು. ಬಟ್ ಎಗೇನ್ ಇದು ಏನಂತಾರೆ ಮೇಡಮ್, ಈ ಇಯರಾ ಈ ಮಂತಾ ಅಂತ ಏನಾದರೂ ನೀವು ಅನ್ಕೋತಾ ಇದ್ರೆ ಎಸ್, ಈ ಮಂತ್ ಅಥವಾ ಈ ಇಯರ್ಗೆ ಅಂದರೆ answer is no. Number 2 ಯಾರು ಚೂಸ್ ಮಾಡಿದ್ರಿ? Big yes, big yes. Number 2 ಯಾರ್ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ವಿಶ್ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಟೆಕ್ನಿಕ್ನ ಯೂಸ್ ಮಾಡ್ತಿದ್ದೀರಾ, ಅಥವಾ ಯಾವುದಾದ್ರೂ ಎಕ್ಸಾಮ್ಸ್ನ ಅಟೆಂಡ್ ಮಾಡ್ತಿದ್ದೀರಾ, ಅಥವಾ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಏನಾದರೂ ಕ್ವಶನ್ ಕೇಳಿದ್ರಾ, ಇದಕ್ಕೆಲ್ಲದಕ್ಕೂ ಬಿಗ್ ಎಸ್. ಯೂನಿವರ್ಸ್ ಕಡೆಯಿಂದ ನಿಮಗೆ ಎಸ್ ಅನ್ನುವಂಥ ಆನ್ಸರ್ ಸಿಕ್ಕಿದೆ. Number 3, ಓ ಅಗೇನ್ ಎಸ್. ನಿಮ್ಮ ವಿಶ್ ಫುಲ್ಫಿಲ್ ಆಗತ್ತಾ 2024ರಲ್ಲಿ? ಎಸ್. ಹಾಗೇನೇ ನೀವು ಪ್ರಯತ್ನ ಪಡ್ತಾ ಇರುವಂಥ ವಿಷಯದಲ್ಲಿ ನಿಮಗೆ ಯಶಸ್ಸು ಸಿಗತ್ತಾ? ಎಸ್. ಎಜುಕೇಷನ್ ರಿಲೇಟೆಡ್ ಅಥವಾ ನಿಮ್ಮ ಮಕ್ಕಳ ಎಜುಕೇಷನ್ ರಿಲೇಟೆಡ್ ಆಗಿ ನೀವೇನಾದರೂ ಕ್ವಶನ್ ಕೇಳಿದ್ರಾ, ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ ಬಗ್ಗೆ ಏನಾದರೂ ಕ್ವಶನ್ ಕೇಳಿದ್ರಾ, ಅಥವಾ ನಿಮ್ಮ ಸ್ವಂತ ಉದ್ಯೋಗದ ಬಗ್ಗೆ ಕ್ವಶನ್ ಕೇಳಿದ್ರಾ, ಅಥವಾ ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಕ್ವಶನ್ ಕೇಳಿದ್ರಾ? The answer is yes. Number 3ಗೂ answer S ಅಂತ ಬಂದಿದೆ. ನಂಬರ್ 4 ಇದು ಆನ್ಸರ್ ನೋ ಅಂತ ಆಗತ್ತೆ. ಕ್ವೀನ್ ಆಫ್ ಸೋರ್ಡ್ಸ್ ಬಂದಿದೆ. ಯಾಕೆ ನೋ ಅಂತ ನೋಡೋಣ. ನೀವು ಪ್ರಯತ್ನ ಪಡ್ತಾ ಇರೋದು ಸಾಕಾಗ್ತಾ ಇಲ್ಲ. ಇವಾಗ ನೀವು ಏನು ಯೋಚನೆ ಮಾಡ್ತಿದ್ದೀರೋ ಅದರಲ್ಲಿ ಇನ್ನೂ ಪ್ರಾಕ್ಟೀಸ್ ಬೇಕಾಗಿದೆ. ಅಥವಾ ಈ ವ್ಯಕ್ತಿ ಮೇಲೆ ಏನಾದರೂ ಡಿಪೆಂಡೆಡ್ ಇದ್ದರೆ ಆ ವ್ಯಕ್ತಿ ಅದಕ್ಕೆ ಪರ್ಮಿಷನ್ ಕೊಡಲ್ಲ, ಅಥವಾ ಅವ್ರು ಎಸ್ ಅನ್ನಲ್ಲ, ಅಥವಾ ಇದು ಅವ್ರ ಮದರ್ ಏನಾದ್ರು ಮದುವೆಗೆ ಒಪ್ಕೋಬೇಕು ಆ ಥರ ಇದ್ದರೆ, ಅಥವಾ ನಿಮ್ಮ ಬಾಸ್ ಒಪ್ಪಿದ್ರೇ ನಿಮಗೆ ಪ್ರಮೋಷನ್ ಆಗೋದು, ಈ ಥರ ಯಾವುದೋ ಒಂದು ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಈ ಒಂದು ಆನ್ಸರ್ ನೋ ಅಂತ ಬಂದಿದೆ. ಅಕಸ್ಮಾತ್ ಇದೇನಾದರೂ ನೀವು ಎಕ್ಸಾಮ್ ಬರೆದು ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಆ ಥರ ಏನಾದರೂ ಕ್ವಶನ್ ಇದ್ದರೆ ಅದಕ್ಕೂ ನೋ ಅನ್ನುವಂಥ ಆನ್ಸರ್ ಬಂದಿದೆ. ಇನ್ನು ಕೆಲವೊಂದು ಕೇಸಲ್ಲಿ ಕೋರ್ಟ್ ಕೇಸ್ ವಿಚಾರವಾಗಿ ನೀವೇನಾದರೂ ಕ್ವಶನ್ ಕೇಳಿದರೆ ನಂಬರ್ 4 ಆನ್ಸರ್ is no, ಅದು ಸಾಲ್ವ್ ಆಗಲ್ಲ 2024ರಲ್ಲಿ. Last but not the least, number 5 ಯಾರು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ರಿ? The big no. Number 5 ಯಾರು ಕ್ವಶನ್ ಕೇಳಿದ್ರಿ ಅಥವಾ ಆನ್ಸರ್ ಸೀಕ್ ಮಾಡ್ತಾ ಇದ್ರಿ? The answer is no. ಯಾಕೆ ಅಂದರೆ ಇದಕ್ಕೆ ಈಗಷ್ಟೇ ಒಂದಷ್ಟು ಮಂತ್ಸ್ ಆಗಿದೆ. ಈ ಒಂದು ಕ್ವಶನ್ ಬಗ್ಗೆ ನೀವೇನು ಕೇಳ್ತಿದ್ದೀರಲ್ಲ, ಇದರಲ್ಲಿ ಪ್ರಯತ್ನ ಜಸ್ಟ್ ಒಂದಷ್ಟು ಮಂತಿಂದ ಅಷ್ಟೇ ನೀವು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ. ಅಷ್ಟು ಬೇಗ ಎಸ್ ಆಗೋದಿಲ್ಲ ಇದು. ಇನ್ನೂ ಮೈಲ್ಸ್ ಟು ಗೋ. ಇಲ್ಲಿ 8 ಆಫ್ ಪೆಂಟಿಕಲ್ಸ್ ಇದೆ. ಇನ್ನೂ ಮೈಲ್ಸ್ ಟು ಗೋ ಅಂದರೆ ಮೇ ಬಿ ಈ ಇಯರ್ ಎಂಡ್ ಅಥವಾ ನೆಕ್ಸ್ಟ್ ಇಯರ್ ಸ್ಟಾರ್ಟಿಂಗ್ ಅಷ್ಟೊತ್ತಿಗೆ ಅದು ಎಸ್ ಆಗುತ್ತೆ. But presently it's no. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. ಹಾಗೆಯೇ ಯಾರಿಗೆಲ್ಲ ರಾಖಿ ಬೇಕೋ ಬುಕ್ ಮಾಡ್ಕೊಳ್ಳಿ. Thank you and take care. Bye.